ನಿಮ್ಗ ಏನ್ ಕೇಳಲಿ?
ಇಲ್ಲಿ ಕೇಳ್ರಿ, ನನಗ ಮಾಹಿತಿ ಪ್ರೊಸೀಜರ್ ಪ್ರಕಾರ ಇಲ್ಲಿ ಕೇಳೋದ ಕೇಳ್ತೀನಿ.
ಎಲ್ಲಾ ಪ್ರೊಸೀಜರ್ ಪ್ರಕಾರ ಅದಾವ, ಏನದಾವ?
ಯಾವ ಪ್ರೊಸೀಜರ್ ಪ್ರಕಾರ ಅವ್ರಿ?
ಏನ್ ಬಾಳ ಇದು ಆಯ್ತಲ್ಲ, ಏನಾಯ್ತು?
ಏನೈತ್ರಿ? ಏನೈತಿ ಹೇಳ್ರಿ?
ಆ ಏನ ಅದ ಅಗದಿ ಬಾಳ ಸೂಪರ್ ಫಾಸ್ಟ್ ಹೊಂಟಿ.
ಏನೈತ್ರಿ? ಅಂದ್ರ ಅದ ಅರ್ಥ ಏನ್ರಿ?
ಹಾ, ಅಂದ್ರೇನು?
ಅಂದ್ರೇನ್ರಿ ಅರ್ಥ ಏನು? ಸೂಪರ್ ಫಾಸ್ಟ್ ಅಂದ್ರೇನ್ರಿ?
ಸ್ವಲ್ಪ ಬ್ರೇಕ್ ಇರ್ಲಿ,
ಸೂಪರ್ ಫಾಸ್ಟ್ ಅಂದ್ರೇನ್ರಿ?
ಮನುಷ್ಯ ಸ್ವಲ್ಪ ಲೆಕ್ಕದಾಗ ಇರ್ಬೇಕು.
ಧಮಕಿ ಹಾಕ್ತೀರೇನ್ರಿ?
ನಾ ಯಾಕೆ ಧಮಕಿ ಹಾಕ್ಲಿ? ನೀ ಹಾಕ್ಲಾಕತ್ ಧಮಕಿ, ನೀ ಧಮಕಿ ಹಾಕ್ಲಾಕತ್ತಿ.
ಸೂಪರ್ ಫಾಸ್ಟ್ ಅಂದ್ರೇನು ಸರ್? ಕರೆಕ್ಟ್ ಆಗಿ ಕೆಲಸ ಮಾಡ್ರಿ. ಸಂಬಳ ಸರ್ಕಾರ ಸಂಬಳ ತಗೋತೀರಿ.
ಕೆಲ್ಸ ಕರೆಕ್ಟ್ ಮಾಡ್ಲಿಕತ್ತೀವಿ. ಏನ್ ನೀ ನಮ್ಗೇನ್ ಮೇಲಾಧಿಕಾರಿ ಯಾರಿಲ್ಲ ನಮ್ಮನ್ನ ಕರೆಕ್ಟ್ ಮಾಡ್ಲಿಕ್ಕೆ?
ಸರ್ಕಾರ ಹೌದು, ಮೇಲಧಿಕಾರ ಸಂಬಂಧ ಇಲ್ರಿ, ನಾ ಪ್ರಜೆ ಅದೇನಿ, ಪ್ರಜಾಪ್ರಭುತ್ವದ ಪ್ರಜೆ, ನಾನು ಕೇಳೋ ಅಧಿಕಾರ ಅದ.
ಏನ್ ನೀ ನನ್ನ ಮೇಲಾಧಿಕಾರಿನ? ಅವ್ರ ಪ್ರಜಾಪ್ರಭುತ್ವ ನಿನ್ನ ಒಬ್ರಿಗೆ ಅದನ?
ಯಾರಿಗ್ರಿ?
ನಿನ್ನ ಒಬ್ರಿಗೆ ಅದ?
ನಿಮ್ಗೊಬ್ರಿಗೆ ಅದೇನ್ರಿ ಅದು?
ಹಾ ಹಾ, ನೀ ಮಾತಾಡ್ಬೋದಾ?
ನೀವು ಮಾತಾಡ್ಬೋದು. ನಾ ಏನ್ ಮಾತಾಡೇನ್ರಿ ನಿಮ್ಗ? ಕೆಲಸ ಮಾಡಿದ್ ಕೇಳಾಕತ್ತೀನಿ.
ಏನ್ ಮಾತಾಡಕತ್ತಿ ಮತ್ತ?
ಕೆಲಸ ಎಲ್ಲಿ ಮಾಡ್ತೀರಿ, ಏನ್ ಮಾಡತ್ತೀರಿ, ಆಫೀಸ್ ಎಲ್ಲಿ ಶಿಫ್ಟ್ ಮಾಡ್ರಿ, ಆಫೀಸ್ ಎಲ್ಲಿ ಕೇಳಾಕತ್ತೀನಿ ಹೇಳ್ರಿ ಅಂತಪ್ಪ.
ಏನ್ ಮಾತಾಡಕತ್ತಿ? ಏನದ ಫೇಸ್ಬುಕ್ ನಾಗ ಹಾಕಿ ಪ್ರಚಾರ ಮಾಡೋದು ಬಾ ದೊಡ್ಡ ದೊಡ್ಡ ಮನುಷ್ಯ ಆತೇನ?
ಹೌದು, ಏನ್ ಫೇಸ್ಬುಕ್ ನ ಪ್ರಚಾರ ನೀವು ಸಿಗ್ಲಿಲ್ಲ ಅಂದ್ರೆ ಮಾಡ್ತಾರ್ರಿ, ನೀವು ಸಿಗ್ಲಿಲ್ಲ ಅಂದ್ರೆ ಮಾಡೇ ಮಾಡ್ತಾರ.
ಏನ್ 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 ಹೌದು? ಆ ಏನ್ ಮಾಡ್ತಾರ?
ನೀವು ಸಿಗ್ಲಿಲ್ಲ ಕರೆಕ್ಟ್ ಟೈಮಿಂಗ್ ನೀವು ಕರೆಕ್ಟ್ ಅಂದ್ರ ಅರ್ಥ ಏನ್ರಿ?
ನೀ ಒಬ್ನೇ ಇದೇನ್ ಜಗತ್ನಾಗ ಮೀಡಿಯಾದವ? ಏನ್ ಅರ್ಥ ನಿಂದು? ನೀ ಫೇಸ್ಬುಕ್ ದಿನ ಹಾಕಿದ್ರೆ ಏನ್ ಅರ್ಥ ನಿಂದು?
ಹಾ, ಏನ್
ಏನ್ ಏನ್ ಮಾಡ್ಬೇಕು? ಬ್ಲಾಕ್ ಮೇಲ್ ಮಾಡ್ತೀಯ ನಮಗ?
ಯಾರಿಗ್ರಿ?
ನಮಗ ಇಸ್ಮಾಯಿಲ್ ಅಂದ್ರೆ ಬ್ಲಾಕ್ ಮೇಲರ, ಬ್ಲಾಕ್ ಮೇಲರ.
ಇಸ್ಮಾಯಿಲ್ ಅಂದ್ರ ಬ್ಲ್ಯಾಕ್ ಮೇಲ್ ಅನ್ನು ಹಿಸ್ಟ್ರಿನೇ ಇಲ್ಲ, ಹಿಸ್ಟ್ರಿನೇ ಇಲ್ಲ, ಹಿಸ್ಟ್ರಿನೇ ಇಲ್ಲ.
ಏನ ನೀನ್ ನಾನೇ ನಿನಗೆ ಬಿಟ್ಟಿನಿ. ನಾ ಆಕ್ಚುಲಿ ಏನೋ ಇದು ಮಾಡ್ಬೇಕಾಗಿತ್ತು ಅಂದ್ರೆ ನಾ ಸುಮ್ಮ ಹೋಲ್ ಬಿಡಪ್ಪ, ಮಾಡ್ತಿರ್ತಾರ ಹುಡುಗರು.
ಏನ್ ಮಾಡ್ತೀರಿ ಸರ್?
ಏನ್ ನಾ ಏನು ಇದು ಮಾಡ್ತಾರೆ?
ಇಲ್ಲಿ ಕೇಳ್ರಿ ಕೇಳ್ರಿ ಸರ್, ನೀವೇನು ಮಾಡೋದದ ಮಾಡ್ರಿ, ನನಗೇನು ಫರಕ್ ಇಲ್ಲ.
ಏನ್ ಕೇಳಲ್ಲ, ಏನ್ ಕೇಳಲ್ಲ ನಿಂದು?
ನನಗೆ ಯಾವ್ದು ಕರೆಕ್ಟ್ ಅದ ಅದೇ ಮಾತಾಡ್ತೇನೆ.
ಏನ್ ಫರಕ್? ನನಗ್ ಫರಕ್ ಅದನ? ಇಲ್ಲ ಇಲ್ಲ ಇಲ್ಲ, ನನಗ್ ಫರಕ್ ಅದನ?
ಯಾರಿಗ್ರಿ?
ನನಗ್ ಫರಕ್ ಅದ?
ನೀವು ಗೌರ್ಮೆಂಟ್ ಸರ್ವೆಂಟ್ ಸರ್, ಕರೆಕ್ಟ್ ಆಗಿ ವರ್ಕ್ ಮಾಡ್ರಿ.
ಹೌದಪ್ಪ, ನನಗೆ ನಿನಗ್ ಫರಕ್ ಇಲ್ಲ, ನನಗೇನ್ ಫರಕ್ ಅದ ನಿಂದ?
ನೀವು ಕರೆಕ್ಟ್ ಆಗಿ ವರ್ಕ್ ಮಾಡ್ರಿ ಸರ್, ನೀವು ಕರೆಕ್ಟ್ ಆಗಿ ವರ್ಕ್ ಮಾಡ್ರಿ.
ಮತ್ತೆ ಹೆಂಗ್ ಮಾತಾಡಕ್ತೀನಿ?
ನಾನ್ಯಾಕೆ ನಿಮ್ಗೆ ಪ್ರಶ್ನೆ ಮಾಡ್ತೀನಿ ಅಂದ್ರ ನಾವು ಕೇಳೋದು ಅಧಿಕಾರ ಇಲ್ಲ, ನಾವು ಕೇಳಬಾರ್ದು.
ಹೌದಪ್ಪ, ಕರೆಕ್ಟ್ ಆಗಿ ಮಾಡಿ. ನೀ ಯಾವ ಕೇಳ ನನಗ? ನೀ ಯಾವ ಕೇಳ ನನಗ? ಹೌದ್ ಕೇಳಬಾರ್ದಿ. ಎದ್ ಕೇಳ್ತಿ ನೀನ್?
ನಾವ್ ಕೇಳಬಾರ್ದಲ್ರಿ, ಕೇಳಬಾರ್ದಲ್ಲ ನಾವು.
ಏನ್ ಹರ್ಕತ ಇಲ್ಲಿ? ಏನ್ ಕೇಳ್ತೀನಿ?
ನಾವೇನು ಕೇಳಬಾರ್ದಲ್ಲ ನಿಮ್ಗ, ನಾವೇನು ಕೇಳಬಾರ್ದಲ್ಲ ನಿಮ್ಗ.
ಅಂಚೆ ಮಾತಾಡ್ಬೇಕು. ನಾನು ನೋಡಾಕತ್ತೀನಿ. ಏನ ಅದು ಹತ್ತಿನೇ ಹೊಂಟಿದ್ಲ.
ಕೇಳ್ರಿ, ನಾವೇನು ಕೇಳಬಾರ್ದಲ್ಲ ನಿಮ್ಗ, ನಿಮ್ಗೇನು ನಾವ್ ಕೇಳಬಾರ್ದಲ್ಲ.
ಆ ನೀ ಎಲ್ಲಾ ರೆಕಾರ್ಡ್ ಮಾಡಿ ಫೇಸ್ಬುಕ್ ನಾಗ ಹಾಕೀಗ, ಮತ್ ಮಂದಿ ಗೊತ್ತಾಗ್ಲಿ.
ಯಾವ್ದ್ರಿ?
ಸೋಷಿಯಲ್ ಮೀಡಿಯಾದಾಗ ಎಷ್ಟ್ ಹಾಕ್ತಿ ಅಷ್ಟ್ ನಾನು ಪ್ರಚಾರ ಆತೀನಿ.
ಯಾವ್ದ್ರಿ? ಏನತ್ ಪ್ರಚಾರ ಆತಿರಿ?
ಹಾಕಿ ನೀ ಹಾಕಿ ಈಗ ಸದ್ದ ಹಾಕಿ ಕಟ್ ಮಾಡಿ ಸೋಷಿಯಲ್ ಮೀಡಿಯಾದಾಗ ಹಾಕೀಗ, ಹಾಕೀಗ.
ಏನತ್ ಪ್ರಚಾರ ಆತಿರಿ? ಏನತ್ ಪ್ರಚಾರ ಆತಿರಿ?
ಹಿಂಗ್ ಬೈಲಿಕ್ತಾರ ಹಾಕ, ಹಾಕಿ.
ಏನತ್ ಪ್ರಚಾರ ಆತಿರಿ?
ಹಿಂಗ ಹಿಂಗ್ ಮೀಡಿಯಾದಾಗ ಹಿಂಗ್ ಬೈಲಿಕ್ತಾರ ಹಾಕ, ಹಾಕ, ಸ್ಟ್ರೈಕ್ ಮಾಡು.
ಅಂದ್ರ ನಾ ಸ್ಟ್ರೈಕ್ ಮಾಡಕ್ ಹುಚ್ಚಿಡ್ದ ನನಗ?
ಬಿಡೋ ಫೋನ್ ಇಡು, ಇಡೋ ಇಡೋ ಫೋನ್ ಇಡೋ, ದೊಡ್ಡ ಇದೆ.
ಆ ಹುಚ್ಚಿಡ್ದ ಸ್ಟ್ರೈಕ್ ಮಾಡಾಕ?